ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ನಡ ಚನ್ನ ನುಡಿ ಚನ್ನ ನಡ ಚನ್ನ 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 ಹೋಯ್. ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಅಡಿಲ್ಲ ಅಂತೂ ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದೆ.
ಕಂಡ್ಯಾಗ ನಡ್ಕೊಂತ ಅಲ್ಲಿ ನಿಂತ್ರ ಗಡ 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 ಅಂತ ಹೇಳಿ ನಿನ್ನ ಮಾನ್ಗಡೆ. ಓಯ್, ಮನ್ಯಾಗ ಆ ನಮನೆ ಕೆಲಸ ಅದಾವು, ಅದನ್ನೆಲ್ಲ ಬಿಟ್ಟು ನಡು ರಸ್ತೆ ಮೇಲೆ ಹಾಡು ಕುಡ್ತ ಶುರು ಮಾಡ್ಯಾರೆ ಮಾನ್ಗಡಿ ವೈದ.
ಏ ಯಾಕ ಚೆನ್ನಾಗಿ ಮರ್ಯಾದೆ ಕೊಟ್ಟು ಮಾತಾಡು.
ಏನೋ
ನಾನು ನಿನ್ನ ಡಂಗ ಇದು ಅಲ್ಲ ಗಂಡ. ತಂಡೆಗೆ ಏನಂತೀನಿ ನನಗ ಗೊತ್ತಾಗಲ್ತು.
ಹೌದಪ್ಪ, ನೀನು ನನ್ನ ಗಂಡ ಅಲ್ಲೋ ಯಪ್ಪ, ಗುಡುಗುಡು ಗುಂಡ ನನ್ನ ಕರ್ಮಕ್ಕ ನನ್ನ ಗಂಡ.
ಹಾ, ಅಪಮಾನ, ಸಹಿಸಲಾರ್ದಂತ ಅಪಮಾನ. ನಡು ದರ ಗಂಡು ಗುಡುಗುಡು ಗುಂಡ ಅನ್ನಕತ್ತಳ. ನನಗಂತೂ ಸಿಟ್ಟು ಬರುದಿಲ್ಲ. ಬಂದಿರಿ ನೀವು ತಂಡ್ಯಾಗ, ನಿಮಗರ ಸಿಟ್ಟು ಬರುವಲ್ತೇನ್ರಿ? ಬಂದ್ ನನ್ನರ ಒದಿರಿ, ಇಲ್ಲಾಂದ್ರೆ ಈಕಿನರ ಒದಿರಿ ಅತ್ತಾಗ.
ನನ್ನಾನ ಒದಿತಾರೋ ಮಾನಗಡಿ ವೈದ.
ಹಾ
ಅಲ್ಲ, ಅಲ್ಲಿ ನಿಂತ್ರ ಒದರಾಕತ್ತೀನಿ, ಹಂಗ ಮುಂದ ಗರಾ ಗಾಳಿ ಹೊಂಟಂಗ ಹೊಂಟು ಬಿಟ್ಟಿಲ್ಲ ಯಾಕ? ಹಾ, ಬಿಟ್ಟೆನ
ನೋಡವ್ವ, ನಾವು ಹೆಣ್ಮಕ್ಳು ಒದರಿದ್ರ ನಿಂದ್ರೋದು ಬಂದ್ ಮಾಡ್ಬಿಟ್ಟಿವಿ.
ಯಾವಾಗಿಂತ್ರ?
ಯಾಕೆ ಗೊತ್ತಿಲ್ಲನು?
ಏನು
ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿಯರ ಹಿಂದೆ ಹೋದ್ರೆ ಗೋಳು.
ಬಾ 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 ಭಾರಿ ತಿಳ್ಕೊಂಡು ಬಿಡಗೊಂಡೆ.
ಅವ ಯಾವಾಗ ಜನುಮದ ಗೆಳತಿ ಉಸಿರಿನ ಒಡತಿ ಮರೆತರೆ ನಿನ್ನ ಮಡಿವೇನೆ ಚಿನ್ನ. ಒಂದು ಸೀರೆ ಒಂದು ಸೀರೆ.
ಏ ನಿನ್ನ ಹೆಣ ಎತ್ಲಿ ಸೀರೆ ಜಂಪರ ನಿಮ್ ಮೋನದು, ಅದು ನನ್ನ ಸೀರೆ.
ನಮಗೀಗ ತಂಡಕ್ಕೆ ಸೀರೆ ಬೇಕಾಗೈತೆ, ಸೀರೆ ಅಂದೆ ನಾವು.
ಏನು ಬಾಂಡಿಗಟ್ಟಿಲ್ಲ ನೀನು ಗಂಡ್ರ ಮುಂದೆ ಇಂಥವೆಲ್ಲ ಮಾತಾಡ್ದ?
ಅಯ್ಯ ನಮಗೇನಾಗುದೈತಿ? ಆ ಅವ್ರು ಏನಂದ್ರು ಅವಾಗಿನ ತಲೆನ್ ತೆಗೆದು ಬಿಟ್ಟಿನವ.
ಹೌದಪ್ಪ. ಹಾ, ನೀವು ತೆಗೆದೋಗಿದ್ರೆ ನಾವು ತೆಗೆದೋಗ್ಯಾಕ ಬಿಡಬೇಕಲ್ಲ.
ಯಾಕ?
ಯಾಕ ಮೊನ್ನೆ ತಾಸ್ಗಟ್ಲೆ ಕೈ ಹಿಡ್ಕೊಂಡು ಕುಣದೆಲ್ಲ ಮರ್ತ್ಯ.
ಅಯ್ಯಯ್ಯವ್ವ, ಇಟ್ಟಕ್ಕ ಮುಗೀತನ ನಮ್ಮ ಗಂಡಸುರ್ದು.
ನಮ್ಮದಟ್ಟ ನೋಡಪ್ಪ, ಜಾಸ್ತಿ ಹೋಗಂಗಿಲ್ಲ ನಾವು, ಅಲ್ಲೇ ನಮ್ದು.
ಆ ಅದಕ್ಕ ನಮ್ಮ ಸುಂದರವಾದ ಗಂಡ್ಮಕ್ಳು ಯಾಕೆ ಸ್ವರ್ಗಕತ್ತಾರ ಅಂತ ವಿಚಾರ ಮಾಡಾಕತ್ತೀನ ನಾ. ಇವ್ರು ಈ ನಮನಿ ಮಾಡಿಬಿಡ್ತಾರ, ನಾವು ಚಿತ್ತಿ ಮಳೆ ನಾಯಿ ಮಾಡ್ದಂಗ
ಹಾ,
ಮಾಡ್ಕೋತ ಹೊಂಟು ಬಿಡ್ತೀವಿ.
ನಾ
ಹಿಂಗಾದ್ರ ನಮ್ಮ ದೇಶದ ಗತಿ ಏನಪ್ಪಾ ಶಿವ?
ತಗೋರಿ, ತಂದ ತನಗಿಲ್ಲಿ ನೆಲೆ ಇಲ್ಲ, ದೇಶದ ಬಗ್ಗೆ ವಿಚಾರ ಮಾಡಕತ್ತ ನೀವ.
ಏ ವಿಚಾರ ಮಾಡಬೇಕು.
ಓಹೋ
ಪ್ರತಿಯೊಬ್ಬರ ತಲೆ ಮೇಲೂ ಸರ್ಕಾರದ ಸಾಲ ಐತಂದ ಮೇಲೆ ವಿಚಾರ ಮಾಡಬೇಕು.
ಹ್ಮ್ ಅಯ್ಯ ನಿಮ್ಮಪ್ಪ ಮಾಡೋದ್ರಿಂದ ಆಗೋದೇನ ಹೋಗೋದೇನ?
ಅಲೇ ನಾವು ಮಾಡಿದ್ರೆ ಬೇಕಾದ್ ಮಾಡ್ತೀವಿ ನಾವು.
ಅಲ್ಲ, ಏ ನೀವು ಮಾಡಿದ್ರೆ ಏನಾಗಂಗಿಲ್ಲಪ್ಪ, ನಾವು ಮನಸ್ಸು ಮಾಡಿದ್ರೆ ಬೇಕಾದ ಬೇಕಾದ ಮಾಡ್ತೇವೆ, ಮಾಡ್ತೀವಲ್ಲಪ್ಪ.
ಹಾ ಮಾಡ್ತಿರಲ್ಲಪ್ಪ ಯಪ್ಪ. ಗಂಡು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಜಗಳ ಹಚ್ಚಿ ಮೋಜು ನೋಡ್ಕೋತ ಕುಂದಿರ್ತೀರಿ ನೀವು.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯೋ, ನಾವು ಹಂಗ ಜಗಳ ಹಚ್ಚಿದ್ರೆ ನೀವ್ ಯಾಕೆ ಜಗಳ ಆಡ್ತೀರೋ?
ನಮ್ದು ತಿಂಡಿ, ನಿಮ್ ಮುಂದೆ ದೊಡ್ಡವ್ರಾಗಬೇಕಲ್ಲ ನಾವು.
ಹೌದೌದು, ಏನಾಗಿದ್ರು ಏನು ನಡೆಯಂಗಿಲ್ಲ ತಮ್ಮ ನಿಮ್ದ.
ಹಾ ಏನ
ಗೊತ್ತೈತಿಲ್ಲ ಸುದ್ದಿ? ನಮ್ಮ ಸಂಧಿ ಮನೆ ಗಂಗವಕ್ಕದಾಳಲ್ಲ, ಆಕಿ ಅದ್ದಕ್ಕಿಣಿ ಆಗ್ಯಾಳ,
ಏನ
ಅದ್ದಕ್ಕಿಣಿ ಆಗ್ಯಾಳ.
ಅದಕ್ಕೆ ನಿಮ್ಮವ್ರು ನಿನಗೆ ಹುಚ್ಚ ನನ್ನ ಮಕ್ಕಳು ಅನ್ನೋದು ನಾನು. ಅದು ಅಧ್ಯಕ್ಷಿಣಿ ಅಲ್ಲಲೇ, ಅಧ್ಯಕ್ಷಿಣಿ ಅನ್ನಲೇ.
ನಾನು ಹಂಗ ಅಂದ್ರೆ ನೇಳಲ್ಲೇ.
ಅವ್ವ ನನಗಲ್ಲೇ
ಅಯ್ಯ, ಇದ್ರ ನಿಮ್ಮ ಅಪ್ಪಗುಲೆ
ಅಲ ನೀ ಏ ನನಗಲೇ ಅಂದ ನಿನ್ನ ಬಿಡಂಗಿಲ್ಲಲೇ.
ಹ ದೊಡ್ಡ ತಂದೆನ ಹುಡುಕಾಡ್ಕೊಂಡು ಬಂದು ಎಲ್ಲ ತಯಾರಾಗಿ ಬಂದೆ ಅಂದೇನ?
ಅಲೇ ನಾನ ಹಾ ನೋಡ ಬಾ, ಹಾಗೆ ಹೋಲಿ ಬಾ ಬಾ ಕುಸ್ತಿ ಬಾ ಕುಸ್ತಿ.
ಏನು ಏನಲ್ಲ,
ಹೆಂಗ ಮದಖರಿ, ವೀರ ಮದಖರಿ.
ನೀನು ನನ್ನ ಜೊತೆ ಕುಸ್ತಿ? ಹ್ಮ್ ನೀ ಮದ ಕರಿ ಅಲ್ಲ ಯಪ್ಪ, ಅಂಡಾ ಕರಿ, ಮದ ಕರಿ ಅಂತೀವ. ಲೇ ಜಾ ಬೇ ಜಾ, ಕ್ಯೂ ಸರ್ ಖರಾಬ್ ಕರ್ತಾ ಜಾ.
ಏನ
ಏ ಜಾ ಬೇ ತರಿ ಮಾಕ ಯಾಕ ಬಕ್ಕನೆ ಮಾರಿ ಬಾಯಾಗಿನ ಹಲ್ಲೆಲ್ಲ ಪಳ್ಳ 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 ನೆಲ ಕುದ್ರಿ.
ನೀವ್ ಹಿಂಗ ಮಾತಾಡಿ ಮಾತಾಡಿ ರಾತ್ರಿ ಸಾಲಿನ ಬಂದಾಗ್ಯಾವು.
ಯಾಕ
ನೀ ಮೌನ ಪೂರ ಕನ್ನಡರ ಮಾತಾಡ, ಪೂರ ಹಿಂದಿಯರ ಮಾತಾಡ.
ನಮಗೆ ಎತ್ತ ಆತ ನಾ ಒತ್ತ ಬೋಲ್ತಾ.
ಅರೇ ಇಸ್ಕಿ ನಮಗೂ ಮಾತಾಡಕ ಬರಂಗಿಲ್ಲೇನು?
ಏ ಏ ಉದ್ರಸ್ ನೋಡೋಣ.
ಅಲ್ಲ ನೋಡಲ್ಲ, ಅಬೇ ಮಿರ್ಮಿಂಡ್ಯಾ ಬಿಜಾಪುರಕ್ಕೋ ಜಾವೋ ಮೆಬು ಸಾಬ್ ಕೋ ಬೋಲೋ ನಾಲ್ಕು ಸಾವಿರ ರೂಪಾಯಿ ಕೊಡು ಕರ್ಕು. ಓ ಕೊಡಂಗಿಲ್ಲ ಗಿಡಂಗಿಲ್ಲ ಕೈಯತ್ತು ನಾ ಬಿಡಂಗಿಲ್ಲ ಕರ್ಕೋ ಬೋಲು. ಇದ್ರಾಗೇನೈತಿ, ಏನೇ ಇದ್ರು ಒಂದು ಹೆಜ್ಜೆ ಮುಂದೆ ನಾವು.
ಒಂದ್ ಹೆಜ್ಜೆ ಮುಂದಿಡಾಕ ಬಿಡಂಗ ಇಲ್ಲಲೇ.
ಅಲೇ
ಬಾರ್ಲೆ, ನಿಂದು ತಿಂಡಿನ ಬಳಗೈತಿ ಅವನವನ ಬಾ.
ಏನ ಏನ ಸುಮ್ ಬ್ಯಾಡ ಹೋಗ, ಕುಸ್ತಿ ಕರೆಕಲ್ಲ ಬೇಡ ಹೋಗು ಸುಮ್ಮ.
ಏನು ಎದಕ್ಕೆ ಕರ್ದಲ್ಲ ನೀನು? ಏನು ಕುಸ್ತಿನ ಬಾರ್ಲೆ ಬಾ, ಕುಸ್ತಿ ಒಳಗ ಅವನವ್ ನಾನು ಹಿರದ ಗಾಡಿ ಮಗಳು
ಹ್ಮ್ ನೀ ಹಿರದ ಗಡಿ ಇರ್ಬೇಕ, ನಾ ಕರ್ದ ಗಡಿಗೆ ಅದೀನಿ. ಬರೀ ತೋರ್ಸಿದ್ರೆ ಸಾಯ್ತೀನಿ ನೀನು. ಸುಮ್ಮ ಹೋಗು, ಇವತ್ತೆಲ್ಲ ದಾರಿ ತಪ್ಪಿ ಹಂಗ ಹಿಂಗ್ ಮಾಡಿ ಬಂದೀನಿ, ಸುಮ್ಮನೆ ಹೋಗು.
ಗುಂಡ್ಯ.
ಹಾ
ಮದುವೆ ಆಗಿ ಹತ್ತು ವರ್ಷ ಆತು, ಮನ್ಯಾಗ ನನ್ನ ಮುಂದೆ ತೋರಿಸಿಲ್ಲ, ಇನ್ನಿಟ್ಟು ಮಂದಿ ಮುಂದೆ ನೀ ತೋರಿಸ್ತೀಯಾ?
ಹ್ಮ್ ಹ್ಮ್ ಹಾ ಹೆಂಗದ ಮಾತಾಡೋದು? ನಾವು ಗಂಡ್ಮಕ್ಳು ಗುಟ್ಟು ಒಂದಿರ್ಬೇಕು ನಮ್ಮದು.
ಅಯ್ಯೋ ನನ್ನ ಗುಟ್ಟ, ಅದಕ್ಕ ಎರಡ್ ಸಾವಿರ ರೂಪಾಯಿ ಇಲ್ರೋ ನಿಮಗ.
ಅಯ್ಯಯ್ಯ ಅವ್ವಿ ತಡಿ, ನಾವು ತಡಿ.
ಓಪೆ ಏನು?
ನೀವು ಬಸ್ನೇ ಬಸ್ ಆಟ ಫ್ರೀ ಮಾಡ್ಕೊಂಡ್ರಿ, ಈ ಸಲ ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತೀವಿ ನಾವು.
ಹಾ ಮೊಸಳಿ ನೋಡು, ಹೆಲಿಕಾಪ್ಟರ್ ಫ್ರೀ ಮಾಡ್ಕೋತಾನೆ ಅಂತ ಹೆಲಿಕಾಪ್ಟರ್.
ಹಾ ಲೋಕ ಲಯ ಆಕೈತನ
ಏಯ್ ಮತ್ತ ಅದ ಆಗೋದ್ರೊಳಗ ಲೋಕಲಯ ಆಗತ್ತ. ಒಂದ್ ಸೈಕಲ್ ಫ್ರೀ ಮಾಡ್ಕೊಂಡು ತೋರ್ಸ್ರಿ, ನಾನು ನೋಡ್ತೀನಿ.
ಅದ ತಡಿ ಅವ್ವಿ. ನಾವು ಹೆಲಿಕಾಪ್ಟರ್ದಾಗ ಅಡ್ಡಾಡ್ತಿರ್ತೀವಿ, ಕೆಳಗೆ ನೀವು ಬಸ್ನಾಗ ತುರ್ ಬಿಡ್ಕೊಂಡು ಕುಂತಿರ್ತೀರಿ ನೀವು.
ಹಾ
ಅವಾಗ ನೀವು ನಮ್ಮನ್ನ ನೋಡಿ, ನಾನು ಬರ್ತೀನಿ ನಾನು ಬರ್ತೀನಿ, ಇಲ್ಲೇ ಇಲ್ಲೇ ಬಬಲೇಶ್ವರ ಮಠ ಬಿಡ, ನಾನು ಬರ್ತೀನಿ ಅನ್ಬೇಕು. ಅವಾಗ ನಾವ್ಯಾಕೆ ಕರ್ಕೋತೀವಿ ನಿಮ್ಮನ್ನ?
ಯಾಕೆ ಕರ್ಕೊಂಡು ಹೋಗಂಗಿಲ್ಲ?
ಬಸ್ನಾಗ ಸೀಟ್ ಕೊಟ್ರಿ ನಮಗ, ರೊಕ್ಕ ಕೊಟ್ಟು ನಿಂತು ಬರ್ಬೇಕು ನಮ್ಮ ಹಣ ಬರಕ್ಕ.
ಓ ಸ್ತ್ರೀ ಶಕ್ತಿ ಅದು.
ಹಾ, ಸ್ತ್ರೀ ಶಕ್ತಿ ಅಲ್ಲದು, ಫ್ರೀ ಶಕ್ತಿ ಅದು.
ಮತ್ತ ಅದ್ ಏನಾರ ಇರ್ಲಿ, ನಾವ್ ಯಾವ್ದ್ರ ಶಕ್ತಿ ಮಾಡ್ಕೊಂಡಿವಿಲ್ಲ, ಒಂದು ಸೈಕಲ್ ಫ್ರೀ ಮಾಡ್ಕೊರ್ಲಿ ನೋಡ್ತೀನಿ ನಾನು.
ನೋಡು, ಏ ಏನೇ ಹೆಚ್ಚಿಗೆ ಮಾತಾಡ, ಏ ಬರ್ತಿ ಕುಸ್ತಿ.
ಏ ನಿಂದ ಏನಲೇ, ನಾ ಹೇಳಿಲ್ಲ ನಡು ರಸ್ತೆದಾಗ ನಿನ್ನ ಕೈಯಾಗ ಆಗಂಗಿಲ್ಲ, ಹೋಗಿಬಿಡು.
ಅಯ್ಯ ನಡು ರಸ್ತಾಗದಾಗಲ್ಲ, ಇಲ್ಲೇ ನಾ ಬರೀ ತೋರ್ಸಿದ್ರ ಸಾಯ್ತಿದಿ. ಸುಮ್ಮ ಹೋಗ್ ಬ್ಯಾಡ, ಸುಮ್ಮ ನಾಷ್ಟ ತೊಗೊಂಬಂದಿರ್ತಾರ, ಹೋಗಿ ತಿಂದು ಮಕ್ಕೋ ಹೋಗು ನಡಿ.
ಮಾನ ಮರ್ಯಾದೆ ಕಳ್ಕೋಬೇಡ ಗುಂಡ್ಯಾ, ನನ್ ತಲೆ ಸರಿ ಇಲ್ಲ ಮೊದ್ಲ.
ನೋಡ್ತಿ
ನಿಂದು ತಿಂಡಿನ ಬಾಳಾಗತ್ತೆ. ಲೇ ನೀ ಪಕ್ಕಾ ಗಂಡಸ ಆಗಿದ್ರ, ನಿಮ್ಮ ಅಪ್ಪನ ಮಗನ ನೀ ಆಗಿದ್ರ ತೋರ್ಸ್ಲೆ ನೋಡ್ತೀನಿ ನಾನು.
ಆಗಿದ್ರ ಏ ಬಿರುಸಿಗೆ ಬಿತ್ತಪ್ಪ ಇದು. ಹಾಗೆ ಹೋಲಿ ಬಾ. ಏ
ಏನು ಏನು
ಎದ್ದೆತ್ ನೋಡ್ಲೆ, ಎದ್ದೆತ್ ನೋಡ್ಲೆ,
ಮಸಣಿಗೆ ಬಿಡ್ತೇವ ನಿನ್ನ ಹೆಣ.
ಏನೇನ್ ನಾವು ಏನ್ ಮಾಡಕತ್ತೀನಿ?
ಅದ ನೀ ಅಂದಲ್ಲ ಪಕಡಿ.
ನಾ ಪಕ್ಕಡೆ ಅಂದ್ಯನ?
ಇಲ್ಲ
ನಿಮ್ಮ ಮೌನ ಕುಕ್ಕಡೆ ಅದು. ಆ ಕುಕ್ಕಡಿ ನೋಡಿದ್ರೆ ಪಕ್ಕಡಿ ನೋಡ್ತಾಳೆ, ನಿನ್ ಕಿಡ್ನಿ ನೋಡಿದ್ರೆ ಮತ್ತೇನ್ ನೋಡ್ತೇನ್ ನೀನು?
ಇಲ್ಲ ಇಲ್ಲ ಅದ ನೋಡ್ತೀನಿ ನಾ.
ಏ ನಿನ್ನ ಅಂಡ ಕರಿ ಮಸಡೇಕೆ ನೋಡಿಲಿ, ಹೇಳು ಅಲೆ, ಹೇಳು ಹೇಳು, ನೋಡಿ ನೋಡಿ ನೋಡಿ, ಇವ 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 ಎದ್ದೈತ್ ನೋಡಿಲಿ, ಮಕ್ಕೋತಾನ.
ತೋರ್ಸ್ ತೋರ್ಸ್ ಇನ್ನು ಯಾಕಲ್ಲ? ಓ ಏನೇನು ಇವು ಇವು ಏನು
ಎದ್ದಾಗ ನೋಡಲ್ಲ ನೀವು, ಮಕ್ಕೊಂಡಾಗ ನೋಡೋರು ನೀವು.
ಹೌದಪ್ಪ, ನೀ ಏನಲ್ಲೇ ಬಡ್ದು ಬಡ್ದ ಬಡ್ದು ಬಡ್ದ ಎಬ್ಸ್ತೀಯಲ್ಲೋ
ಏ ಎದ್ರಂಗ ತತ್ತೆದ್ದಂಗೆ ತಾವು
ಬಿದ್ರ
ಆಮ್ಲೆಟ್ ಅದಂಗ ಹಾಕಾವ.
ಹೋಲೆ ತಲೆ ಕೆಲ್ಸ ಮಾಡ.
ಏ ಏ ಏನು ಹೋಗಲೆ, ಏನು ಹೋಗಲೆ?
ಏ ಬ್ಯಾಡ ಆಲೆ ಗುಂಡ್ಯಾ, ಇಲ್ಲೋಡ ನಡು ರಸ್ತೆ ಮೇಲೆ ಕಚಪಚ ತುಳಿದು ಬಿಡ ಹೆಂಗ್ಸ ನಾನು ಮಾತಾಡ್ತೀನಿ.
ಹಾ ನಿಮ್ಮ ಮೌನ ಗಂಡಗ ಈ ನಮನಿ ಮಾತಾಡ್ತೀಯ ಅಂದ್ಮೇಲೆ ಏ ಹಾಗೆ ಒಲಿ ಬಾರೆ, ಏ ಬಾ ಕುಸ್ತಿ ಬಾ ಬಾರೇ
ಏನು ಬಾ ಬಾ ಬರ್ಲೆ ಬಾ,
ತಡಿ. ಏ
ನನಗ್ ಗೊತ್ತಿಲ್ಲ ನೀ ಬಿಡ್ಬೇಕು.
ನೈ ಅದಕ್ಕ ತಡಿ, ಹೊಚ್ಕೊಳ್ಳೋದು ಯಾರು ತಂದಾರ ನೋಡೋಣ. ಏ ಆಗದಲ್ಲ ಬಾ.
ಕುಸ್ತಿ ಯಾಕ?
ಏ ನಿನವ ಇದ ಮಕ್ಕೋತಾರೇನ ಯಾರ ಕುಸ್ತಿ ಹಿಡಿ ಅಂದ್ರ?
ಮತ್ತೇನು ಅಂತರದಾಗ ಹಾರಾಡ್ತಾರ ಏನು?
ಲೇ ಇನ್ನು ಕುಸ್ತಿನೇ ಹಿಡ್ದಿಲ್ಲ, ಆಗ್ಲೇ ಮಲಗ್ತಿಯಲ್ಲೇ.
ಮತ್ತ ಅದಕ್ಕ ಕುಸ್ತಿ ಅಂತಾರ ಒಲೆ. ನಮಗೇನು ಕೆಳಗ್ ಬಿದ್ರು ಆಟ. ಈಗ ಈಗ ಬಂತಾನ ಸೌಂಡ್ ಅದು.
ಥಂಡ್ ಹತ್ತತ್ತಲ್ಲ ಪಾಪ, ಈಗ ಚಾರ್ಜ್ ಆಗಾಕತ್ತಾವ.
ಹಾ ಹಾ ಸೋತವರಿಗೆ ಸಮಾಧಾನಕರ ಬಹುಮಾನ.
ಹಾ
ಆ ಬಾಳೆಕಾಯಿ ಎಲ್ಲ ನಮ್ಮ ಪಾಲ್ಟಿ ಐತೆ ಅಳದ.
ಅಂದ್ರ ಯಾರನ್ನೂ ಹೋಗೋದಿಲ್ಲ ಅಂದಂಗಾತ ಅವ್ರು.
ಏ ಹಂಗ ಸುಮ್ಮನೆ ಬಾಳೆಹಣ್ಣು ತಗೊಂಡ್ ಬಂದ್ಬಿಟ್ಟದ. ನಾ ಒಗದಿನ ನೋಡ ಒಗದಿನ ನೋಡ ಅಂತೇಳಿ.
ಹೌದಾ?
ಹಾ ಬಾ.
ನಿಂದು ತಿಂಡಿನ ಬಳಗತೆ. ಅವನವ್ ನಾನು ಎತ್ತಬಾರ್ದ.
ಏ ಅವ ಏನ್ ಮಾಡತ್ತಿ
ಅದ ನಿನ್ ಜೊತೆ ಕುಸ್ತಿ ಹಿಡಿಬೇಕಲ್ಲ, ಕಚ್ಚಿ ಹಾಕಕತ್ತ.
ಅವ್ವ? ನೀ ಕಚ್ಚಿ ಹಾಕಿದ್ದಿ, ನಮ್ಮ ಕಚ್ಚಿ ಸಾಡ್ಲಕ್ಕಾವಿಲ್ಲಿ.
ನಾನಗಡೆ ಒಯ್ದ ನಡೆಯಲ್ಲ, ಮನ್ಯಾಗ ಬಟ್ಟೆ ಬಿದ್ದಾವ ಒಕ್ಕೊಂಬರ್ಬೇಕು ನಡೆ.
ಏ ನಿಮ್ಮ ಮೌನ, ನಾ ತಾಳಿ ಕಟ್ಟಿದ ಗಂಡ.
ಏನು ಅಯ್ಯಯ್ಯೋ,
ಹಾ ನಾ ಬರುದಿಲ್ಲ ಮನಿಗೆ.
ಮತ್ತಿನ್ನೆಲ್ಲಿ ಹೋಗಮ್ಮ ನೀ ಹಾಳಾಗಿ.
ಏ ಊರಾಗ ದೊಡ್ಡ ಆಸ್ತಿವಂತಲೇ ನಾನು.
ಕನ್ನಡ್ಯಾಗ ಒಮ್ಮೆರ ಮೊಸುಡಿ ನೋಡಿ ಏನು ಆಸ್ತಿ ಐತಂತ ಆಸ್ತಿ ಏನೈತಲ್ಲ ನಿನ್ನ ಆಸ್ತಿ?
ಯಾಕ ಲೇ? ಏ ಇಲ್ಲಿ ಇಲ್ಲಿ ರೋಡ್ ಐತಲ್ಲ, ಇದೆ ಹಿಂಗ್ ಹೋಗತ್ತಲ್ಲ ಊರಿಗೆ. ಹಾ ಮಮದಾಪುರಕ್ಕೆ ಹೋಗುತ್ತಲ್ಲ, ಆ ಎಡಕ್ ರೋಡು ಹೊಲ ಅದಾವಲ್ಲ, ಯಾರು
ಯಾರು
ಯಾರು ಅವರು? ನಮ್ಮ ಅಂದ್ರೆ ಮತ್ತೆ ಚಪ್ಪಲಿ ಬಡಿತಾರ ಅವರು. ಈ ಬಲಕ್ ಹೊಲ ಅದಾವಲ್ಲ, ಅವು ಯಾರು ಯಾರು?
ಅವು? ಯಾರು ಯಾರವ್ರಿ?
ಹಾ ಅವರು ಅವು.
ಮತ್ತ ಅವ ಅವ್ರು ವಾದವು, ಇವು ಇವ್ರು ವಾದವು. ನಿಂದೇನೈತಿ ಬೊಗಳು
ನಡಬರಕ್ಕೈತಲ್ಲ ರೆಡಿ ಆಗೋ ರೋಡು
ಇದು ಧೂಳೈತ
ನಂದದು. ಏನೆಲ್ಲ ಐತಿ ಮನೆ ಮುಂದೆ ತಿಪ್ಪೆ ಐತಿ, ತಿಪ್ಪೆಗೆಲ್ಲ ಕೋಳಿಗಳು ಮೇಯಕ್ ಬರ್ತಾವ್, ಗೊಬ್ಬರ ಹಾಕ್ತಾವ್, ತತ್ತಿ ಇಡ್ತಾವ್.
ಏನೈತಿ?
ಇನ್ನ ಏನ್ ಬೇಕು ನಿನಗ?
ಹೌದು ಯಪ್ಪ, ನಿನ್ನ ಕರ್ಮಕ್ಕ ತಿಪ್ಪಿನ ಗತಿ. ನಾನೇ ನಿಮ್ಮ ಊರಿಗೆ ಬರಕ್ಕೆಲ್ಲ, ಯಾಕಂದ್ರೆ ನಮ್ಮ ಅವ್ವ ಅಪ್ಪಗ್ ನಾನು ಒಬ್ಬಕ್ಕೆ ಮಗಳು. ಹೆಣ್ಣಂದ್ರು ನಾನ, ಅವನವನ ಗಂಡ ಅಂದ್ರು ನನ್ನ.
ಹೆಣ್ಣ ಕರಿಲೇ ಇಲ್ಲೇ, ನೀ ಗಂಡ ಖರೆ. ನೀನು ಗಂಡಿನ ರಾಶಿ ಮೇಲೆ ವಿಧಿ ಹಾಕುಂತೇನೋ ನಿಮ್ಮ ಮೌನ ಹೊಯ್ಮಾಲಿ.
ಕೈ ಬಾಯಾಗಿನ ಕೆಲಸ ಕೇಳಕ ಈ ನಮನಿ ಶಟದಾಡ್ತೀನಿ ನೀನು. ಇನ್ನು ಹಗಲು ರಾತ್ರಿ ನಿನ್ನ ಉಪದ್ರವನ್ನ ಹೆಂಗ ತಾಳ್ತಿದ್ದೀನೋ ಮಾರಯ್ಯ.
ಯವ್ವ ಯವ್ವ ಯವ್ವ, ಅಲ್ಲಿ ನನ್ನ ಉಪದ್ರಂತ ಬೆಳಗಿಂದ ಸಾಯಂಕಾಲ ತನ ಕತ್ತು ದುಡಿಸ್ಕೊಂಡು ದುಡಿಸ್ಕೋತಿದ್ದಿ. ಬೆಳಿಗ್ಗೆ ಎದ್ದು ಕೂಡಲೇ ಅದು ರಾತ್ರಿ ಆದ ಕೂಡ ಹನುಮಂದಿರ ಮಲಗ ಕಳಿಸ್ತಿದ್ದಿ. ಇನ್ ನನ್ನ ಉಪದ್ರ ನಿನಗೆ ಯಾವಾಗ ಆತು, ಎಷ್ಟೊತ್ತಾಗ ಆತು ಎಲ್ಲ ಹೇಳೀಗ.
ಥೂ ನಿನ್ನ ಮಾನ್ಗಡಿ, ಹಿಂಗ ಹೇಳಕ್ ಒಂದಿಟ್ರ ನಾಚಿಗೆ ಮಾನ ಮರ್ಯಾದೆ ನಿನಗ.
ಆ ನಾಚಿಕೆ ಮಾನ ಮರ್ಯಾದೆ ಇತ್ತಂದ್ರ ಮಾವನ ಮನೆ ಹಂಗಿನ ಕುಳ್ ತಿನ್ನಾಕ ನಾಯಕ್ ನಿಮ್ಮನೆ ಬಂದು ಬೀಳ್ತಿದ್ದೆ.
ಹೌದೌದು, ನಮ್ಮಪ್ಪ ಹೇಳ್ಬಿಟ್ಟ, ಏ ನಿನ್ನ ಗಂಡ ನೋಡಕ್ ಹಂಗ ರಾಜ್ಕುಮಾರ್ ಅದನ ಅಂತೇಳಿ.
ನನಗೇನ್ ಕಡಿಮೆ ಆಗೈತ್ಲಿ?
ಕನ್ನಡ ಮಸುಡಿ ನೋಡಿ ನಾ ಆಕಾರ ನೋಡಲ್ಲ ನೀನು. ತಿಂದು ತಿಂದು ಹೆಂಗಾಗಿ ಗೊತ್ತತನ
ಹೆಂಗಾಗಿನಿ? ಮಿಂಡಗಾರ ಮಾಡಿದ್ ಕಡಬಾದಂಗ ಆಗಿನಿ.
ಮತ್ತ ಒಪ್ಪಗೊಂತಿಯಲ್ಲಪ್ಪ.
ಹ್ಮ್
ನನ್ನ ಜೀವನ ಹಾಳು ಮಾಡಿಟ್ಟ ನಮ್ಮಪ್ಪ. ಸಾಕತ್ತು ಸಾಕು ಯಪ್ಪ ಈ ಗಂಡನ ಕಾಟ, ಆಗುವಾಗ ಚಂದನಸ್ತು ನೋಡಿಗ ಆಗೈತಿ ದೊಂಬರಾಟ.
ನೋಡು ಈಗ ಆಗೈತಿ ದೊಂಬರಾಟ, ಸಾಕಾತ ಸಾಕೋ ಯಪ್ಪ ಈ ಗಂಡನ ಕಾಟ ಆಗುವಾಗ ಚಂದ ಅನ್ನಿಸ್ತೋ ನೋಡಿಗ ಆಗೈತಿ ದೊಂಬರಾಟ, ನೋಡು ಈಗ ಆಗೈತಿ ದೊಂಬರಾಟ.
ಸತ್ತು ಬಿಡು. ಈ ರೋಡ್ ಹಿಡ್ಕೊಂಡು ಹೋಗ್
ಏ ನಿಮ್ಮವನ ಹಂಗಿನ ಕೂಳ ತಿನ್ನಾಕತ್ತೆಲ್ಲ ಮುಚ್ಕೊಂಡಿರ್ಬೇಕಟ್ಟ.
ಲೇ, ಮರ್ಯಾದೆ ಕಳಿಬೇಡ್ಲಿ. ತಾಳಿ ಕಟ್ಟಿನ ಒಲೆ ನೋಡು, ನೆಲಕ್ಕೆ ಹತ್ತು ಮಟ್ಟಾಗತ್ತಾವು. ನೋಡಿ ಎಲ್ಲವೂ ಇಲ್ಲಿ ಕಟ್ಟಿದ್ರೆ ನೀ ಈ ಅಯ್ಯೋ ಎಮ್ಮಿ ಕೊಳ್ಳಕ್ ಕಟ್ತಾರಲ್ಲ ಗುದ್ದಿ ಹೆಂಗಾಗೈತಿ ಅದು.
ತಾಳಿ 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 ಕಾಸಿ ನಗಲ ತಾಳಿ ಕಟ್ಟಿ ಎಷ್ಟರ ನಿಗ್ರೆ ಆಡ್ತೀನಿ ನೀನು ಅಂತೀನಿ.
ಓ ಸಾಣದಾಗೈತನ ತಡಿ, ಇಲ್ಲೆಲ್ಲ ರೋಡ್ ರಿಪೇರಿ ಮಾಡಕತ್ತಾರೆ ನೋಡ್ತೀನಿ. ಆ ಡಾಂಬರ್ ಡಬ್ಬಿ ತಳ ಕಟ್ ಮಾಡಿ ನೀನು ಕೊಳ್ಳಿ ಕಟ್ಟಿಬಿಡ್ತೀನಿ. ಎಲ್ಲಾರ್ಗು ತೋರ್ಸು, ಯವ್ವ ನನ್ನ ಗಂಡ ಇಷ್ಟ ಅಡಾಲ್ ಕಟ್ಟೆನ್ ನೋಡ್ರಿ, ಯವ್ವ ನನ್ನ ಗಂಡ ಇಷ್ಟ ಅಡಾಲ್ ಕಟ್ಟೆನ್ ನೋಡ್ರಿ ತಾಳಿ.
ಏನ ತಾಳಿ ನೀನ ವೈದ ನಾ ಬಿಡಂಗಿಲ್ಲ ಅಂದೆ, ಮನ್ಯಾಗ ಬಟ್ಟೆ ಬಿದ್ದ ಹೋಗ್ಕೊಂಬರ್ಬಾ ನಡೆ ಅಂದೆ.
ಹಾ ನಾ ಬರುದಿಲ್ಲ ಅಂದೆ, ನಾವ್ ಅಲ್ಲಿ ಅಂದೆ. ಎಲ್ಲಿ ಹೊಳ್ಳಕ್ಕೋಗಿ
ನೀರು ಬಿಟ್ಟಿರ್ತಾರ ಬರಲ್ಲ ಇಲ್ಲೇ ಪಂಪ್ಸೆಟ್ನಾಗ.
ಯವ್ವ ಮಂದಿ ಹೆಣ್ಮಕ್ಳು ಬಹಳ ಅಸಹ್ಯ ಮಾಡ್ತಾರ.
ಯಾಕಂತ
ನಾನು ಅದು ನಿನ್ನ ಬಟ್ಟಿ ಗಂಟು ತಗೊಂಡು ಹೋಗಿರ್ತೀನಲ್ಲ, ಅವ್ರು ಏನಂತಾರ, ಯವ್ವಾ ಗುಂಡು ಬಂದ್ ನೋಡ ನೋಡು, ಜಂಪರ್ ಬಿಸ್ತಾ ನೋಡ, ಜಂಪರ್ ಬಿಸ್ತಾ ನೋಡ ಅಂತಾರ.
ಯಾರ್ದ
ಗಂಟು ನಿಮ್ಮ ಮೌನ. ಆಮೇಲೆ ಸೀರೆ ನೋಡಿ, ಸೀರೆ ಬಿಸ್ತಾ ನೋಡ, ಸೀರೆ ಬಿಸ್ತಾ ನೋಡ ಅಂತ.
ಮತ್ತಾರ್ದ?
ಏ ಗಂಟು ಒಲೆ ಹಂಗ ಅಂದ್ಕೊಳ್ಳೆ ನನಗ ಅಸಹ್ಯ ಆಗತ್ತಪ್ಪ.
ಅಯ್ಯಯ್ಯಯ್ಯಯ್ಯ, ಅವ್ರ ಗಂಡ್ರುಗಳು ಮನ್ಯಾಗಿನ ಕೆಲಸ ಮಾಡಂಗಿಲ್ಲ, ಅದಕ್ಕ ನಿನ್ ಮೇಲೆ ಹೊಟ್ಟಿ ಕಿಚ್ಚಕಂಗೆಲ್ಲ ಮಾಡ್ತಾರ ಅವ್ರು.
ಯಾವ ಹೊಟ್ಟೆ ಕಿಚ್ಚು, ನಾವ್ ಅಲ್ಲಿ ಹೋಗಿ ನಾ ಬರುದಿಲ್ಲ, ನಾವ್ ಅಲ್ಲಿ ಅಂದೆ ಯಾವಾಗ ನೀ ನಾವು.
ನಾ ಬಿಡಂಗಿಲ್ಲ ಅಂದೆ ನಡೆ ಅಂದೆ. ಏ ನಿಮ್ಮ ನಡಲೇ ನಡೆ.